ಅಂಜನಿ ಪುತ್ರ ಪವನ ಸುತ ನಾಮ, ಶಂಕರ ಸುವನ ಕೇಸರಿ ನಂದನ, ರಾಮದೂತ ತುಲಿತ ಬಲಧಾಮ, ಮಹಾವೀರ ವಿಕ್ರಮ ಹನುಮ.
Bagalkot ಯ ವೀಣಾ ಕಾಶಪ್ಪನವರು ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಅಂದರೆ ಕಾಂಗ್ರೆಸ್ ಪಕ್ಷದಿಂದ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ನಿನ್ನೆ ಅವರು ತಮ್ಮ ಒಂದು ಫೇಸ್ಬುಕ್ ಪೇಜಲ್ಲಿ ಹೇಳಿಕೊಂಡಿದ್ರು, Bagalkot ಜಿಲ್ಲೆಯ ಜನರ ಒಳಿತಿಗಾಗಿ ಮತ್ತು ಸಮೃದ್ಧಿಗಾಗಿ ಸಂಕಲ್ಪ ಯಾತ್ರೆಯನ್ನು 6ನೇ ತಾರೀಕು ನಾನು ಹಮ್ಮಿಕೊಳ್ತಿದ್ದೇನೆ. ಅಂದರೆ ಬೆಳಗ್ಗೆ 10 ಗಂಟೆಯಿಂದ ನಾನು ಈ ಪಾದಯಾತ್ರೆ ಆರಂಭ ಆಗುತ್ತೆ. Bagalkot ನಗರದ ಕೊತ್ತಲೇಶ್ವರ ದೇವಸ್ಥಾನ ಏನಿದೆ ಅಲ್ಲಿಂದ ತುಳಸಿಗೇರಿ ಆಂಜನೇಯ ದೇವಸ್ಥಾನದವರೆಗೂ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಎಲ್ಲರೂ ಬಂದು ಭಾಗವಹಿಸಿ, ಯಾವುದೇ ಪಕ್ಷ ಭೇದ ಭಾವ ಇಲ್ಲದೆ ಎಲ್ಲರೂ ಸಹ ಭಾಗವಹಿಸಿ ಅಂತ ಹೇಳಿ ನಿನ್ನೆ ಒಂದು ಪೋಸ್ಟ್ ಹಾಕಿರ್ತಾರೆ. ಆ ನಿಟ್ಟಲ್ಲಿ ಇವತ್ತು ಎಲ್ಲ ರಾಜಕೀಯ ವ್ಯಕ್ತಿಗಳು, ಅಂದರೆ ಕಾಂಗ್ರೆಸ್ ಪಕ್ಷದ ಎಲ್ಲ ವ್ಯಕ್ತಿಗಳು ಹಾಗೂ ಒಂದಿಷ್ಟು ನಾಯಕರು, ನಂತರ ಮಠಾಧೀಶರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ದೇವಸ್ಥಾನದಿಂದ ಬಂದು ಇಲ್ಲಿ ಅಂದರೆ ಬಸವೇಶ್ವರ ಸರ್ಕಲ್ ಏನಿದೆ ಇಲ್ಲಿ ಒಂದು ಸಭೆಯನ್ನ ಮಾಡ್ತಾರೆ, ಒಂದಿಷ್ಟು ಮಾತುಗಳನ್ನು ಆಡ್ತಾರೆ. ಯಾಕೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ಅಂತ ಹೇಳ್ತಾರೆ. ನಂತರ ನಿಮಗೆ ಒಂದು ವಿಶೇಷವಾಗಿರುವಂತಹ ಒಂದು ಮಾಹಿತಿಯನ್ನು ಹೇಳಲೇಬೇಕು. ತುಳಸಿಗೇರಿ ಆಂಜನೇಯ ಏನಿದೆ ಇದು ಒಂದು ವಿಶೇಷವಾಗಿರುವಂತಹ ದೇವರು. ಇಲ್ಲಿ ತಿರುಪತಿ ತಿಮ್ಮಪ್ಪನೇ ಇಲ್ಲಿ ಇದಾನೆ ಅಂತ ಹೇಳಿ ಒಂದು ಪ್ರತೀತಿ ಇದೆ. ನಿಮಗೆ ಏನು ಸಂಕಷ್ಟ ಬಂದರೆ, ಕಷ್ಟಗಳು ಬಂದರೆ, ನಿಮಗೆ ದುಃಖ ಬಂದರೆ ಇಲ್ಲಿ ಅಂದರೆ ಈ ದೇವಸ್ಥಾನದಲ್ಲಿ ಬಂದರೆ ಅದು ನಿವಾರಣೆ ಆಗತ್ತೆ. ಮತ್ತು ಯಾವುದೇ ರಾಜಕೀಯವಾಗಿ ಹೊಸ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾದಾಗ, ಹೊಸ ವಿಚಾರಗಳನ್ನು ಮಂಡಿಸಬೇಕಾದಾಗ, ಅಥವಾ ಇನ್ಯಾವುದೋ ಒಂದು ಹೆಜ್ಜೆಯನ್ನು ನಾವು ಇಡಬೇಕಾದಾಗ ತುಳಸಿಗೇರಿಗೆ ಬಂದು ಒಂದಿಷ್ಟು ಬೇಡಿಕೆಗಳನ್ನು ಇಡುವಂಥದ್ದು ಸರ್ವೇ ಸಾಮಾನ್ಯ. ಹಾಗೆಯೇ ಎಲ್ಲ ರಾಜಕೀಯ ವ್ಯಕ್ತಿಗಳು, ಅಂದರೆ Bagalkot ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ರಾಜಕೀಯ ವ್ಯಕ್ತಿಗಳು ಈ ಕ್ಷೇತ್ರಕ್ಕೆ ಬಂದು ಬೇಡಿಕೊಂಡು ಹೋಗಿರುವಂಥದ್ದು ಪ್ರತೀತಿ ಹಾಗೂ ಅನೇಕ ರೀತಿಯಂತಹ ಉದಾಹರಣೆಗಳು ನಮ್ಮಿಂದ ಕಾಣಬಹುದು. ಹಾಗೆಯೇ ವೀಣಾ ಕಾಶಪ್ಪನವರು ನೆಕ್ಸ್ಟ್ ಈಗೇನು ಬರುತ್ತೆ ಲೋಕಸಭಾ ಎಲೆಕ್ಷನಲ್ಲಿ ಅವರು ಸಹ ಸ್ಪರ್ಧಿ ಆಗುವಂತಹ ಒಂದು ಲಕ್ಷಣಗಳು ಕಾಣ್ತಾ ಇವೆ. ಹೀಗಾಗಿ ವಿಜಯಶಾಲಿ ಆಗಬೇಕು ಅಂತ ಹೇಳಿ ಒಂದು ಬೇಡಿಕೆಯನ್ನು ಇಟ್ಕೊಂಡು ಇವತ್ತು ಕ್ಷೇತ್ರದಲ್ಲಿ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರಾ ಅಂತಕ್ಕಂತಹ ಒಂದಿಷ್ಟು ವಿಚಾರಗಳು ಬಲ್ಲ ಮೂಲಗಳಿಂದ ತಿಳಿದು ಬರುವಂಥದ್ದು. ಹೀಗೆ ಬಸವೇಶ್ವರ ಸರ್ಕಲ್ನಿಂದ ಸಾಗ್ತಾ ಇದೆ ಅವರ ಪಾದಯಾತ್ರೆ. ಇನ್ನೇನು ಕೆಲವು ಗಂಟೆಗಳಲ್ಲಿ ಹೋಗಿ ರೀಚ್ ಆಗ್ತಾರೆ. ನಂತರ ಮಧ್ಯದಲ್ಲಿ ಒಂದಿಷ್ಟು ಉಪಹಾರವನ್ನು ಸಹ ಸ್ವೀಕರಿಸ್ತಾರೆ. ಮುಂದೆ ಕಾರ್ಯಕ್ರಮ ಸಾಗ್ತಾ ಹೋಗುತ್ತೆ. ಸ್ನೇಹಿತರೆ, ಈ ತುಳಸಿಗೇರಿ ಆಂಜನೇಯ ಏನಿದಾನಲ್ಲ, ಇದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಗೆ ಕೊಡ್ತಾ ಹೋಗ್ತೇನೆ. ಕನಸಲ್ಲಿ ದರ್ಶನ ಭಾಗ್ಯ ಕೊಟ್ಟಿದ್ದಂತೆ ತಿಮ್ಮಪ್ಪ. ಅಂದ್ರೆ ಒಮ್ಮೆ ಕನಸಿನಲ್ಲಿ ದೇಸಾಯಿ ಅವರಿಗೆ ತಿಮ್ಮಪ್ಪ ಕಾಣಿಸಿಕೊಂಡ. ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ಇಷ್ಟು ದೂರದಿಂದ ಆಗಮಿಸುವ ನಿನಗೆ ಇನ್ನು ನಿಮ್ಮೂರಲ್ಲೇ ದರ್ಶನ ಭಾಗ್ಯ ನೀಡ್ತಾನೆ ಅಂತ ಹೇಳಿ ಅಂದಿದ್ದಂತೆ ತಿಮ್ಮಪ್ಪ. ಇನ್ನು ಹುತ್ತದ ಒಳಗೆ ಆಂಜನೇಯನ ಉದ್ಭವ ಮೂರ್ತಿ. ತಿರುಪತಿ ತಿಮ್ಮಪ್ಪನ ಆ ಕನಸು ನೆನಪಿಸಿಕೊಂಡೇ ಆ ಸ್ಥಳಕ್ಕೆ ಬಂದ ದೇಸಾಯರಿಗೆ ಅಚ್ಚರಿಯನ್ನು ಕಾದಿತ್ತಂತೆ. ಹುತ್ತದ ಒಳಗೆ ಆಂಜನೇಯನ ಉದ್ಭವ ಮೂರ್ತಿ ಗೋಚರವಾಗಿತ್ತಂತೆ. ಇದು ತಿರುಪತಿ ತಿಮ್ಮಪ್ಪನ ಪ್ರತಿರೂಪ ಎಂದು ತಿಳಿದು ಕೃತಿಶಕ 1102ರಲ್ಲಿ ಈ ತಾಣದಲ್ಲಿ ಹನುಮಾನ್ ಮಂದಿರ ನಿರ್ಮಾಣವಾಗಿತ್ತಂತೆ. ಈ ರೀತಿಯಾಗಿ ತುಳಸಿಗೇರಿ ಹನುಮಪ್ಪ ಆ ಭಾಗದ ಭಕ್ತರಿಗೆಲ್ಲ ತಿರುಪತಿ ತಿಮ್ಮಪ್ಪನ ಪ್ರತಿರೂಪವೇ ಆಗಿದ್ದಾನೆ. ಇಂತಹ ವೈಶಿಷ್ಟ್ಯಪೂರ್ಣವಾಗಿರುವಂತಹ ಹಿನ್ನೆಲೆ ಇರುವಂತಹ ತುಳಸಿಗೇರಿ ಆಂಜನೇಯನ ದೇಗುಲ ಇಂದು ಪ್ರಮುಖ ಪ್ರವಾಸಿ ತಾಣಗಳಲ್ಲೊಂದು. ಧಾರ್ಮಿಕ ಕೇಂದ್ರವಾಗಿಯೂ ಜನರನ್ನ ಆಕರ್ಷಿಸ್ತಾ ಇದೆ. ಯಾವಾಗಲೂ ಭಕ್ತರಿಂದ ಕೂಡಿರುತ್ತೆ ಈ ದೇವಸ್ಥಾನ. ರೈತರ ಬಿತ್ತನೆ ಸಮಯ, ಮಳೆಯ ಮುನ್ಸೂಚನೆ, ಬೆಳೆ ಕೊಯ್ಲು, ವಯಸ್ಸಿಗೆ ಬಂದ ಮಕ್ಕಳಿಗೆ ಮದುವೆ ಮಾಡುವಂತಹ ಸಮಯ, ಗಂಡನ ಮನೆಗೆ ಮಗಳನ್ನ ಕಳಿಸಲು, ನಂತರ ಹೊಸ ಮನೆಗೆ ಪಾಯ ತೋಡಲು, ರೋಗ ರುಜಿನಗಳಿಗೆ, ಹೀಗೆ ಎಲ್ಲ ಶುಭ ಮುಹೂರ್ತಗಳಿಗೆ ಹಾಗೂ ತಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ಭಕ್ತರು ಈ ಆಂಜನೇಯನ ಮೊರೆ ಹೋಗ್ತಾರೆ. ನಂತರ ಹೂವು ಉದುರಿಸುವ ಮೂಲಕ ಶಕುನ ಅಂತಕ್ಕಂಥದ್ದು. ಅಂದರೆ ದೂರ ದೂರದಿಂದ ಇಲ್ಲಿಗೆ ಬರುವ ಭಕ್ತರು ಅರ್ಚಕರ ಮೂಲಕ ದೇವರ ಮೂರ್ತಿಗೆ ಕೌಲು ಕಟ್ಟುವುದರ ಮೂಲಕ ಬೇಡಿಕೆ ನೀಡ್ತಾರೆ. ಆಂಜನೇಯ ತನ್ನ ಬಲಭಾಗದಿಂದ ಹೂವು ಉದುರಿಸುವುದರ ಮೂಲಕ ಭಕ್ತರಿಗೆ ವರ ನೀಡ್ತಾನಂತೆ. ಅದು ಶುಭ ಶಕುನ ಅಂತ ಇಲ್ಲಿ ಜನ ಹೇಳ್ತಾರೆ. ಇನ್ನು ಎಡಭಾಗದಿಂದ ನೀಡಿದರೆ ಅದು ಅಪಶಕುನ ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಒಟ್ಟಿನಲ್ಲಿ ತಿರುಪತಿ ತಿಮ್ಮಪ್ಪನ ಅವತಾರ ರೂಪ ತುಳಸಿಗೇರಿಯ ಆಂಜನೇಯನು ಭಕ್ತರ ಪಾಲಿಗೆ ಆರಾಧ್ಯ ದೈವವಾಗಿಯೂ ಇಂದಿಗೂ ಮನೆ ಮಾತಾಗಿದ್ದಾನೆ. ಹೀಗಾಗಿ MP election ಇನ್ನು ಹತ್ರನೇ ಬರ್ತಾ ಇದೆ. ಹೀಗಾಗಿ ಕಾಂಗ್ರೆಸ್ ಪಕ್ಷದ ಅನೇಕ ನಾಯಕರು ಈ ದೇವಸ್ಥಾನದ ಕಡೆಗೆ ದೌಡಾಯಿಸುವುದು ಒಂದು ಅಚ್ಚರಿಯೇ ಅಂತಾನೆ ಹೇಳ್ಬೋದಾಗಿದೆ.